ನಮ್ಮ H ಗೊಲ್ಲಹಳ್ಳಿ ಊರಿನ ಹಾಲು ಉತ್ಪಾದಕ ಸಹಕಾರ ಸಂಘದ ಚುನಾವಣೆಯಲ್ಲಿ ಭಾರಿ ಬಹುಮತದಿಂದ ನಮ್ಮ ಪಕ್ಷದ ಎಲ್ಲ ನಿರ್ದೇಶಕರು ಜಯಭೇರಿ ಬಾರಿಸಿದ್ದಾರೆ. 9 ಮತ್ತು 2 ಅಂತರದಲ್ಲಿ ಇವತ್ತೇನು ಜಯಭೇರಿ ಬಾರಿಸಿದ್ದಾರೆ. ಇವತ್ತು ಮೊನ್ನೆ ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ಕಡಪಲ್ ನಾಗರಾಜ್ ಸರ್ ಅವರ ಅಧ್ಯಕ್ಷತೆಯಲ್ಲಿ ಮೊನ್ನೆ ಎಲ್ಲ ಬಂದು ಸನ್ಮಾನವನ್ನು ಸ್ವೀಕಾರ ಮಾಡಿದ್ದಾರೆ. ಬಹುಶಃ ನಾನು ಪಾದಯಾತ್ರೆ ಇರೋ ದಿವಸ ಇವತ್ತು ಪೂಜೆಗೋಸ್ಕರ ಬಂದಾಗ ನಾವೆಲ್ಲ ಒಗ್ಗೂಡಿ ಎಲ್ಲ ನಿರ್ದೇಶಕರು ಬಂದು ಇವತ್ತು ನಮಗೆ ಸನ್ಮಾನ ಮಾಡಿ ಹೊರಟಿದ್ದಾರೆ. ಸೊ ಮುಂದಿನ ದಿವಸದಲ್ಲಿ ಹಾಲು ಉತ್ಪಾದಕ ಸಹಕಾರ ಸಂಘ ಉನ್ನತ ಮಟ್ಟಕ್ಕೆ ಬೆಳೀಲಿ. ಖಂಡಿತವಾಗ್ಲೂ ಈ ಊರು ಸಾಕಷ್ಟು ದಿನಗಳಿಂದ ಬೇರೆಯವ್ರ ವಶದಲ್ಲಿತ್ತು. ಮತ್ತೆ ಏನೋ ಸರ್ಕಸ್ ಮಾಡಿ ಎಲ್ಲ ಒಗ್ಗಟ್ಟಾಗಿ ಈ ಒಂದು ಏನು ಹಾಲು ಉತ್ಪಾದಕ ಸಹಕಾರ ಸಂಘ ತಮ್ಮ ತೆಕ್ಕೆಗೆ ಬರಮಾಡ್ಕೊಂಡಿದ್ದೀರಿ. ಒಬ್ಬ ಶಾಸಕರ ಕಡೆಯಿಂದ ನಿಮಗೆ ಒಂದು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತೀನಿ. ಅದಾದ ನಂತರ ಏನು ನಮ್ಮ ಜಗದೀಶ್ ಅವರ ನೇತೃತ್ವದಲ್ಲಿ ನಮ್ಮ ಸೋಮಣ್ಣವರು ಮತ್ತು ಮಂಜಣ್ಣವರು ಮತ್ತು ಇನ್ನೇ ಅನೇಕ ನಮ್ಮ ನಾಯಕರ ನೇತೃತ್ವದಲ್ಲಿ ಇವತ್ತೇನು ಹಾಲು ಉತ್ಪಾದಕ ಸಹಕಾರ ಸಂಘ ನಿರ್ದೇಶಕರಾಗಿ ಇವತ್ತು ಆಯ್ಕೆಯಾಗಿದ್ದೀರಿ. ತಮ್ಮಲ್ಲಿ ಏನು ಗೊಂದಲ ಇಲ್ಲದೆ ಒಬ್ಬರ ಆಯ್ಕೆಯನ್ನ, ಅಧ್ಯಕ್ಷನ ಆಯ್ಕೆ ಮಾಡಿಕೊಂಡು ಆ ಸಂಘದ ಒಂದು ಏಳಿಗೆಗೋಸ್ಕರ, ಒಂದು ಉದ್ಧಾರಕ್ಕೋಸ್ಕರ ತಾವೆಲ್ಲ ಶ್ರಮ ಪಡಬೇಕಂತ ಒಬ್ಬ ಶಾಸಕರಾಗಿ ನಿಮಗೆ ಮನವಿಯನ್ನ ಮಾಡ್ತೀನಿ. Thank you. ತಮ್ಗೆ ಗೊತ್ತಿದ್ದಾಗೆ ನಗರಸಭಾ ಏನು ಕ್ಯಾಟಗಿರಿ ಅನೌನ್ಸ್ ಆಗಿದೆ, BCM A lady ಹಾಗೂ SC lady ಉಪಾಧ್ಯಕ್ಷರಾಗಿದ್ದಾರೆ. ನೋಟಿಫಿಕೇಶನ್ ಇನ್ನೂ ಜಾರಿಗೆ ಆಗಿಲ್ಲ. ನೋಟಿಸ್ ಜಾರಿಗೆ ಆದ್ಮೇಲೆ 7 ದಿವಸಗಳ ನಂತರ ಎಲೆಕ್ಷನ್ ಸ್ಟಾರ್ಟ್ ಆಗ್ತದೆ. ಇನ್ನು ನಮ್ಮ ನಾಯಕರೆಲ್ಲ, ನಮ್ಮ ಹೈಕಮಾಂಡ್ ಎಲ್ಲ ಕೂತ್ಕೊಂಡು, ನಾಯಕರೆಲ್ಲ ಸೇರ್ಕೊಂಡು ತೀರ್ಮಾನ ಮಾಡಿ, ಸೊ ಏನ್ ಮಾಡ್ಬೇಕು, ಎತ್ ಮಾಡ್ಬೇಕು, ಯಾರು ಮಾಡ್ಬೇಕಂತ ತೀರ್ಮಾನವನ್ನು ಮಾಡ್ತೀವಿ.
ಸರ್, ನಿಮ್ಮ ಪಕ್ಷದಲ್ಲಿ ಇದ್ದಾರೆ ಎಷ್ಟು ಜನ?
ಅಲ್ಲಿ ಖಂಡಿತವಾಗ್ಲೂ ಇದ್ದಾರೆ. ಎಲ್ಲಾ ಪಕ್ಷದ, ನಮ್ಮ ಪಕ್ಷದಲ್ಲಿ ಕೂಡ ತುಂಬಾ ಒಳ್ಳೆ ಒಳ್ಳೆ ಕ್ಯಾಂಡಿಡೇಟ್ಸ್ ಇದ್ದಾರೆ.
ಹಾಂ ಸರ್.
ನಮ್ಮೆಲ್ಲ ನಾಯಕರೆಲ್ಲ ಒಗ್ಗೂಡಿ ನಾವೆಲ್ಲ ಸೇರಿ ಕೂತ್ ಮಾತಾಡಿ ಯಾರನ್ನ ಮಾಡ್ಬೇಕು, ಯಾರನ್ನ ಮಾಡ್ಬೇಕು ಮಾಡಬಾರ್ದು ಅನ್ನೋದನ್ನ ತೀರ್ಮಾನ ಮಾಡ್ತೀವಿ.
Okay.
Thank you.